ಸೊ ನೀವೇನು ಹೇಳ್ತಾ ಇದ್ದೀರಾ, ಹಾವಿಗೆ ಕಣ್ಣಿರಲ್ಲ? ಎಲ್ಲ ಹಾವಿಗೆ ಎಲ್ಲ ಪ್ರಾಣಿಗೆ ಕಣ್ಣಿರತ್ತೆ, ಕಣ್ಣು ಕಾಣುತ್ತೆ. ಬಟ್ ಸ್ನೇಕಲ್ಲಿ ಹಾವಲ್ಲಿ ಏನಾಗುತ್ತೆ, ಅದು ಹೆಂಗೆ ನೋಡತ್ತೆ ಯಾವ ಪ್ರಾಣಿ ಹೋಗ್ತಾ ಇದೆ, that is by vibration. So ನಾವು ನಡೆಯೋ ಟೈಮಲ್ಲಿ ಧ್ವನಿ ತರಂಗ ಹೇಳ್ತೇವೆ. ಸೊ ವೈಬ್ರೇಷನ್ ಆದ ತಕ್ಷಣ ಆ ನಾಲ್ಗೆ ಬರ್ತಾ ಇರತ್ತೆ ಆಚೆ.
Okay okay okay.
ಇದರಲ್ಲಿ ನಾಗರಾವು ಇದೆ.
ಹ್ಞೂ.
ಸೊ ಪೇಪರ್ ಇಟ್ಟಿದ್ದೀವಿ. ಅದೆಲ್ಲ ಅದೆಲ್ಲ ಕೋಲ್ಡ್ ಬ್ಲಡೆಡ್ ಆ್ಯನಿಮಲ್. ಸೊ ನಾವೆಲ್ಲ ಹೀಟ್ ಸಪ್ಲೈ ಮಾಡ್ತೀವಿ, ಯಾಕೆ ಬಿಸಿ ಇದ್ದಾದ್ಮೇಲೆ ಸರ್ಕ್ಯುಲೇಷನ್ ಪ್ರಾಪರ್ ಆಗುತ್ತೆ. ಸೊ ಅಲ್ಲಿ ಹಾವು ಈ ಪೇಪರ್ ಕೆಳಗಡೆ ಇದೆ, ಸೊ ನಿಮಗೆ ಕಾಣೋದು ಅಷ್ಟು ಆಗಲ್ಲ. ಇದನ್ನೇ ನಾಗರಹಾವು ಇದೆ. ಇಲ್ಲಿ ಇನ್ನೊಂದು ಎರಡು ತಲೆ ಹಾವು ಹೇಳ್ತಾರೆ.
ಎರಡು ತಲೆ ಹಾವು
ಹಾಂ, ಸೊ ಅದಕ್ಕೆ ಇಂಗ್ಲೀಷಲ್ಲಿ ಸ್ಯಾಂಡ್ ಬೋವಾ ಹೇಳ್ತೀವಿ, ರೆಡ್ ಸ್ಯಾಂಡ್ ಬೋವಾ ಹೇಳ್ತೀವಿ. ಕನ್ನಡದಲ್ಲಿ ಕನ್ನಡದಲ್ಲಿ ರೆಡ್ ರೆಡ್ ಸ್ಯಾಂಡ್ ಬೋವಾ ಹೇಳ್ತಾರೆ.
ಕಾಣಿಸ್ತಲೇ ಇಲ್ಲ ಅದು.
ಇದನ್ನು ಈಗ ಸ್ಮಗ್ಲಿಂಗ್ ಮಾಡೋವರೆಗೂ ಆಗ್ತಾ ಇದೆ. ಸೊ ಇದು ಹಾಗಾಗಿ ಇದಕ್ಕೆ ಥ್ರೆಟ್ ಆಗಿದೆ. ಅದು ತುಂಬ ಮುಗ್ಧ ಜೀವಿ, ಅದು ಯಾರಿಗೂ ಕಚ್ಚಬೇಕನ್ನೋದು ಬಯಸಲ್ಲ. ಸೊ ಇದಕ್ಕೆ ರಾಗಿ ಮುದ್ದೆ ಥರ ಕಾಣಿಸುತ್ತೆ ನೋಡಿ. ಸೊ ಅದೇನಾಗುತ್ತೆ ಅಂತಂದರೆ ಕಾಯಿಲ್ ಆಗಿ ಕುತ್ಕೊಂಡಾಗ ರಾಗಿ ಮುದ್ದೆ ಥರನೇ ಕಾಣಿಸುತ್ತೆ.
ಸೊ ಹೀಗೆ ಕಾಣುತ್ತೆ ಅದು ತಲೆ, ಆಮೇಲೆ ಇದದು ಬಾಯ್.
ಇದೇನಿದು?
ಇದು ಮಾನಿಟರ್ ಲಿಸರ್ಡ್ ಹೇಳ್ತಾರೆ.
ಓಕೆ.
ಸೊ ಇದನ್ನೇ ಒಂಥರ ಏನು ಮಾಡ್ತಾರೆ ಜನ, ಇದಕ್ಕೆ ಸಾಯಿಸ್ಬಿಟ್ಟು ಇದ್ರದ್ದು ಮಾಂಸ ತಗೊಂಡು ಆರ್ ಇದ್ರದ್ದು ಫ್ಯಾಟ್ ತಗೊಂಡು ಅದು ಯೂಸ್ ಮಾಡತ್ತೆ, ಕೈ ಕಾಲು ನೋವೆಲ್ಲ ಹೋಗುತ್ತೆ, ಮಾಂಸ ತಿನ್ನೋಕ್ಕೆ ಚೆನ್ನಾಗಿರತ್ತೆ ಮಾಡ್ಕೊಂಡು ಇದು ಜನ ಸೇಲ್ ಮಾಡ್ತಾರೆ, ಮಾರಾಟ ಮಾಡ್ತಾರೆ. ಅದು wild life act nineteen seventy two ಏನಿದೆ ಅದು ಎಲ್ಲ ನಮ್ಮ ಇಂಡಿಯಾದಲ್ಲಿ ಯಾವ ಯಾವ ಸ್ಪೀಸೀಸ್ ಸಿಗತ್ತೆ ಅವೆಲ್ಲಗೆ ಆ ರೂಲ್ ಫಾಲೋ ಮಾಡಲೇಬೇಕು ನಾವು.
ಯೂಶ್ವಲಿ ನಾವು ಕೇಳಿದ್ದೀವಿ ಅವುಗಳಿಗೆ ಕಣ್ಣಿಲ್ಲ ಅಂತ. ಅದು ಎಡೆ ಎತ್ತಿದಾಗ ಅಲ್ಲಿ ಮಧ್ಯ ಕಾಣಿಸ್ತಾ ಇದೆಯಲ್ಲ, ಅದೇನದು ಹಾಗಾದ್ರೆ?
ಪ್ರತಿಯೊಂದು ಪ್ರಾಣಿಗಳಿಗೆ ಕಣ್ಣುಗಳು, ಮೂಗು ಇದು ಕಂಪಲ್ಸರಿ ಎಲ್ಲದಕ್ಕೂ ಇದ್ದೇ ಇರುತ್ತೆ. ಸೊ ಕಣ್ಣು, ಮೂಗು, ಬಾಯಿ ಇರಲೇಬೇಕು. ಸೊ ಇದಕ್ಕೂ ಕಣ್ಣುಗಳು ಇರುತ್ತೆ, ಯಾವುದಕ್ಕೂ ಇಲ್ಲ ಅಂತಂದೇನೂ ಇಲ್ಲ. ಇದೆಲ್ಲ ಮೂಢನಂಬಿಕೆ.
ಅವುಗಳಿಗೆ ಕಣ್ ಕಾಣಿಸಲ್ಲ ಅಂತೆಲ್ಲ ಹೇಳ್ತಾರಲ್ಲ.
ಕಣ್ಣು ಕಾಣಿಸೋದಿಲ್ಲ ಅಂತಂದು ಹೇಳಿದರೆ ಅದಕ್ಕೆ ಡಿಸ್ಟೆನ್ಸ್ ಅಂತ ಹೇಳ್ತೀವಿ. ಈಗ ಶಾರ್ಟ್ ಡಿಸ್ಟೆನ್ಸ್, ಅದು ಡಾಕ್ಟರ್ ಅವರು ಚೆನ್ನಾಗಿ ತಿಳಿಸ್ತಾರೆ.
ಸೊ ನೀವೇನು ಹೇಳ್ತಾ ಇದ್ದೀರಾ, ಹಾವಿಗೆ ಕಣ್ಣಿರಲ್ಲ? ಎಲ್ಲ ಹಾವಿಗೆ ಎಲ್ಲ ಪ್ರಾಣಿಗೆ ಕಣ್ಣಿರತ್ತೆ, ಕಣ್ಣು ಕಾಣುತ್ತೆ. ಬಟ್ ಸ್ನೇಕಲ್ಲಿ ಹಾವಲ್ಲಿ ಏನಾಗುತ್ತೆ, ಅದು ಹೆಂಗೆ ನೋಡತ್ತೆ ಯಾವ ಪ್ರಾಣಿ ಹೋಗ್ತಾ ಇದೆ, that is by vibration. So ನಾವು ನಡೆಯೋ ಟೈಮಲ್ಲಿ ಧ್ವನಿ ತರಂಗ ಹೇಳ್ತೇವೆ. ಸೊ ವೈಬ್ರೇಷನ್ ಆದ ತಕ್ಷಣ ಆ ನಾಲ್ಗೆ ಬರ್ತಾ ಇರತ್ತೆ ಆಚೆ, ಸೆಕೆಂಡ್ಸಲ್ಲಿ ಬರ್ತಾ ಇರತ್ತೆ. ಸೊ ನಾಲ್ಗೆಯಿಂದಾನೇ ಅದು ವೈಬ್ರೇಷನ್ಗೆ ಸೆನ್ಸ್ ಮಾಡಿಬಿಟ್ಟುನೇ ಅದಕ್ಕೆ ಗೊತ್ತಾಗುತ್ತೆ ಯಾವ ಪ್ರಾಣಿ ಹೋಗ್ತಾ ಇದೆ ಇಲ್ಲ. ಸೊ ಅದು ನಿಮಗೇನೆ ಕಾಣ್ತಾ ಇದೆ, ಅಲ್ಲಿ ಕಣ್ಣಿದೆ, sight will be there, sight ಇರತ್ತೆ, ಕಣ್ಣು ಕಾಣುತ್ತೆ.
ಓಕೆ.
ಸೊ ಹಾಗೆ ಹಲವಾರು ಇನ್ನ ಇದೆ, ಬಟ್ ಪೇಪರ್ ಕೆಳಗಡೆ ಇರುತ್ತೆ, ಅದಕ್ಕೆ ಬೆಚ್ಚಗಿರುವಂಥ ಇದು ಬೇಕು, ವಾತಾವರಣ ಬೇಕು. ಸೊ ಹಾಗಾಗಿ ಇದೆಲ್ಲ ಒಳಗಡೆ ಇರಬಹುದು. ಅಲ್ಲಿ ಕಾಣಿಸುತ್ತೆ ನೋಡಿ, ಈ ಕಾರ್ನರಲ್ಲಿದೆ.
ಇದರಲ್ಲಿ ನಾಗರಾವು ಇದೆ,
ಇದರಲ್ಲಿ ಕೇರೆ.
ಓಕೆ ಓಕೆ ಓಕೆ.
ಇದರಲ್ಲಿ ನಾಗರಾವು ಇದೆ.
ಹ್ಞೂ.
ಸೊ ಪೇಪರ್ ಇಟ್ಟಿದ್ದೀವಿ. ಅದೆಲ್ಲ ಅದೆಲ್ಲ ಕೋಲ್ಡ್ ಬ್ಲಡೆಡ್ ಆ್ಯನಿಮಲ್. ಸೊ ನಾವೆಲ್ಲ ಹೀಟ್ ಸಪ್ಲೈ ಮಾಡ್ತೀವಿ, ಯಾಕೆ ಬಿಸಿ ಇದ್ದಾದಮೇಲೆ ಸರ್ಕ್ಯುಲೇಷನ್ ಪ್ರಾಪರ್ ಆಗುತ್ತೆ. ಸೊ ಅಲ್ಲಿ ಹಾವು ಈ ಪೇಪರ್ ಕೆಳಗಡೆ ಇದೆ, ಸೊ ನಿಮಗೆ ಕಾಣೋದು ಅಷ್ಟು ಆಗಲ್ಲ. ಇದನ್ನೇ ನಾಗರ ಹಾವು ಇದೆ. ಸೊ ಇದು ಕೇಸ್ ಬಂದಿತ್ತು, ಯಾರು ರೆಸ್ಕ್ಯೂ ಮಾಡೋ ಟೈಮಲ್ಲಿ ಪ್ರಾಪರ್ಲಿ ರೆಸ್ಕ್ಯೂ ಮಾಡಿಲ್ಲ. ಸೊ ಅದೆಲ್ಲ ವಾಂತಿ ಮಾಡಿತ್ತು. ಸೊ ಅದಕ್ಕೆ ಇದು ಅಬ್ಸರ್ವೇಷನಲ್ಲಿ ಇಟ್ಟಿದ್ದೀವಿ. ಸೊ ಇದು ಎಲ್ಲ ಹೀಟಿಂಗ್ ಪ್ಯಾ ಇದು ಎಲ್ಲ ಹೀಟಿಂಗ್ ಪ್ಯಾಡ್ ನಾವು ಒಂದು ಒಂದು ಬಾಕ್ಸಲ್ಲಿ ಹಾಕಿದ್ದೀವಿ, ಕವರ್ ಮಾಡಿ. ಸೊ ಇಲ್ಲಿ ಇನ್ನೊಂದು ಎರಡು ತಲೆ ಹಾವು ಹೇಳ್ತಾರೆ.
ಎರಡು ತಲೆ ಹಾವು
ಹಾಂ, ಸೊ ಅದಕ್ಕೆ ಇಂಗ್ಲೀಷಲ್ಲಿ ಸ್ಯಾಂಡ್ ಬೋವಾ ಹೇಳ್ತೀವಿ, ರೆಡ್ ಸ್ಯಾಂಡ್ ಬೋವಾ ಹೇಳ್ತೀವಿ. ಕನ್ನಡದಲ್ಲಿ ಕನ್ನಡದಲ್ಲಿ ರೆಡ್ ರೆಡ್ ಸ್ಯಾಂಡ್ ಬೋವಾ ಹೇಳ್ತಾರೆ.
ಕಾಣಿಸ್ತಲೇ ಇಲ್ಲ ಅದು.
ಅದನ್ನೇ ಏನಾಗಿದೆ, ಹೀಟಿಂಗ್ ಹೀಟ್ ಬರ್ತಾ ಇದೆನಾ, ಅದಕ್ಕೆಲ್ಲ ಪೇಪರ್ ಕೆಳಗಡೆ ಹೋಗಿದೆ.
ಸರ್, ಎರಡು ತಲೆ ಹಾವು ಕೇಳ್ತಾ ಇದ್ದು ಕತೆಗಳನ್ನ ಸಿನಿಮಾದಲ್ಲಿ, ಅದಕ್ಕೆ ವಿಶೇಷವಾದಂಥ ಏನೋ ಪವರ್ ಇದೆ ಅಂತ ಹೇಳಿ ಇಲ್ಲಿ ನೋಡ್ತಾ ಇದ್ದೀವಿ.
ಹೌದು. ಸೊ ಇದಕ್ಕೆ ಎರಡು ತಲೆ ಹಾವು ಅಂತಂದು ಕರೀತಾರೆ ಮಾತ್ರ, ಅದು ಎರಡು ತಲೆ ಹಾವು ಇರೋದಿಲ್ಲ. ಯಾವುದೇ ಥರ ಎರಡು ತಲೆ ಹಾವು ಹುಟ್ಟೋದೇ ತುಂಬ ಕಡಿಮೆ. ಎರಡು ತಲೆ ಹಾವು ಬಂದ್ರೂ ಸಹ ಎರಡು ಒಂದರ ಪಕ್ಕ ಒಂದು ಬರುವಂಥ ಎರಡು ತಲೆ ಹಾವು ನೋಡ್ಬೋದು ವಿನ ಹಿಂದೆ ಒಂದು ಮುಂದೆ ಒಂದು ಆರು ತಿಂಗಳು ಈಚೆ ಮೂವ್ ಆಗುತ್ತೆ, ಆರು ತಿಂಗಳು ಈ ಕಡೆ ಓಡಾಡುತ್ತೆ ಅನ್ನೋದು ಯಾವುದೇ ಇದರಲ್ಲಿ ಇಲ್ಲ ಮೇಡಮ್. ಸೊ ಇದರಲ್ಲಿ ಏನಾಗುತ್ತೆ, ಇದನ್ನು ರೆಡ್ ಸ್ಯಾಂಡ್ ಬೋವಾ ಅಂತ ಕರಿತೀವಿ ಅಥವಾ ಮಣ್ಣು ಮುಕ್ಕು ಹಾವು ಅಂತ ಅಂತಲೂ ಕರಿತೀವಿ ಕನ್ನಡದಲ್ಲಿ. ಸೊ ಇದು ಏನು ಮಾಡುತ್ತೆ ಅಂತಂದರೆ, ಇದರ ಆಕಾರ ಮುಂದೆ ಇರುವಂಥ ಮೂತಿ ಏನಿದೆ ಅದರ ಫೇಸ್ ಆಕಾರ ಮತ್ತು ಹಿಂದಿನ ಆಕಾರ, ಬಾಲದ ಆಕಾರ ಎರಡೂ ಸೇಮ್ ಇರುತ್ತೆ. ಸೊ ಅದು ಕೂಡ ಬ್ಲಂಟ್ ಆಗಿರುತ್ತೆ, ಇಲ್ಲಿ ಕೂಡ ಬನ್ ಬ್ಲಂಟ್ ಆಗಿರುತ್ತೆ. ಬೇರೆ ಎಲ್ಲ ಹಾವುಗಳಲ್ಲಿ ನಿಮಗೆ ಚೂಪ್ ಬರುತ್ತೆ ಬಾಲ. ಸೊ ಇದಕ್ಕೆ ಬ್ಲಂಟ್ ಆಗಿರೋ ಕಾರಣ ಎಲ್ಲರೂ ದೂರದಿಂದನೇ, ಈಗ ಹಾವು ಅಂದ್ರೇ ಭಯ, ಸೊ ಹಾಗಾಗಿ ದೂರದಿಂದನೇ ನೋಡಿಕೊಂಡು ಎರಡು ತಲೆ ಹಾವು ಅಂತ ಒಬ್ಬರು ಯಾರೋ ಹೇಳಿದ್ದ ಕಾರಣ ಈಗ ಎಲ್ಲ ಕಡೆನೂ ಅದನ್ನೇ ಹರಡ್ತಾ ಇದೆ. ಸೊ ಈ ಥರದ ಮೂಢನಂಬಿಕೆ ಹಲವಾರಿದೆ. ಮತ್ತು ಎರಡನೇ ನೀವು ಹೇಳಿದ್ರಿ ಇದು ತುಂಬ ಅದ್ಭುತ ಅಥವಾ ಏನೋ ಅದರಲ್ಲಿ ಶಕ್ತಿ ಇದೆ, ವಿಶೇಷ, ಮನೆಯಲ್ಲಿ ಇಡುವಂಥದ್ದು.
ವಿಶೇಷ ಶಕ್ತಿ ಇದೆ, ಮತ್ತೆ ಅದರ ಸ್ಮಗ್ಲಿಂಗ್.
ಸೊ ಇದೆಲ್ಲ ಮಾತುಗಳು ಯಾರೋ ಮಾಡಿದ್ದಕ್ಕೋಸ್ಕರ ಇದು ಥ್ರೆಟ್ಟಲ್ಲಿ ಬಂದಿದೆ. ಥ್ರೆಟ್ಟಲ್ಲಿ ಅಂತಂದರೆ ಇದನ್ನು ಈಗ ಸ್ಮಗ್ಲಿಂಗ್ ಮಾಡೋವರೆಗೂ ಆಗ್ತಾ ಇದೆ. ಸೊ ಇದು ಹಾಗಾಗಿ ಇದಕ್ಕೆ ಥ್ರೆಟ್ ಆಗಿದೆ. ಅದು ತುಂಬ ಮುಗ್ಧ ಜೀವಿ, ಅದು ಯಾರಿಗೂ ಕಚ್ಚಬೇಕನ್ನೋದು ಬಯಸಲ್ಲ, ಬೇರೆ ಯಾವುದೂ ಹಾವುಗಳು ಬಯಸಲ್ಲ. ಬಟ್ ಇದು ಅದಕ್ಕೂ ಸಾಫ್ಟ್ ಅಂತಲೂ ಹೇಳ್ಬೋದು. ಸೊ ಅದು ನಿಮಗೆ ತೋರಿಸ್ತೀವಿ.
ಓಕೆ.
ಈ ಇದು ಬಂದು ರಾಗಿ ಮುದ್ದೆ ಹಾವು ಅಂತಲೂ ಕರೀತಾರೆ.
ಓ, ಅದೇ ಥರ ಕಲರ್ ಇದೆಯಲ್ಲ.
ಹಾಂ, ಕಲರ್ ಇರೋ ಕಾರಣ ಪ್ರತಿಯೊಂದು ಬೇರೆ ಬೇರೆ ಪ್ರದೇಶದಲ್ಲಿ ಬೇರೆ ಬೇರೆ ಥರ ಇದಕ್ಕೆ ಕರೀತಾರೆ. ಸೊ ಇದಕ್ಕೆ ರಾಗಿ ಮುದ್ದೆ ಥರ ಕಾಣಿಸುತ್ತೆ ನೋಡಿ. ಸೊ ಅದೇನಾಗುತ್ತೆ ಅಂತಂದರೆ ಕಾಯಿಲ್ ಆಗಿ ಕುತ್ಕೊಂಡಾಗ ರಾಗಿ ಮುದ್ದೆ ಥರನೇ ಕಾಣಿಸುತ್ತೆ.
ಓಕೆ.
ಸೊ ಹಾಗಾಗಿ ಅದನ್ನು ರಾಗಿ ಮುದ್ದೆ ಹಾವು ಅಂತ ಕರೀತಾರೆ, ಮಣ್ಣು ಮುಕ್ಕೋ ಹಾವು ಅಂತ ಕರೀತಾರೆ. ಕೆಲವೊಬ್ರಿಗೆ ಇವತ್ತುವರೆಗೂ ಗೊತ್ತಿಲ್ಲ ಅದ್ರ ಬಗ್ಗೆ. ಅದು ಹಾವು ನೋಡಿದ ತಕ್ಷಣನೇ ಈ ಹಾವು ಮಣ್ಣು ತಿನ್ನತ್ತೆ ಅಂತಲೂ ಅನ್ಕೋತಾರೆ. ಬಟ್ ಮಣ್ಣು ಯಾವುದೇ ಪ್ರಾಣಿಗಳು ಮಣ್ಣು ತಿನ್ನಲ್ಲ. ಸೊ ಅವುಗಳು ಇಲಿ ತಿಂದು ಅಥವಾ ಬೇರೆ ಪ್ರಾಣಿಗಳನ್ನು ತಿಂದು ಬದುಕುವಂಥದ್ದು. ಸೊ ಇದು ಜಾಸ್ತಿ ಮಾಡಿ ನಿಮಗೆ ಈ ಕೆಂಪು ಮಣ್ಣು ಎಲ್ಲಿ ಜಾಸ್ತಿ ಸಿಗತ್ತೆ ಅಂಥ ಭಾಗದಲ್ಲಿ ಜಾಸ್ತಿ ಸಿಗತ್ತೆ. ಮತ್ತು ಎರಡನೇದು ಈ ಗುಡ್ಡ ಕಾಡು ಪ್ರದೇಶಗಳಲ್ಲಿ ಸಿಗತ್ತೆ. ಸೊ ಅಲ್ಲಿ ಮೈಸ್ ಅಂತ ಕರಿತೀವಿ ಅಥವಾ ಸ ಚಿಕ್ಕ ಚಿಕ್ಕ ಇಲಿಗಳು ಇರುತ್ತೆ ಅಂತ, ಮತ್ತು ಎರೆಹುಳ ಅಂತ ಇದು ಚಿಕ್ಕದಿದ್ದಾಗ ಎರೆಹುಳಗಳನ್ನು ಕೂಡ ತಿಂದು ವಾಸ ಮಾಡುತ್ತೆ.
ಓಕೆ, ಇದಕ್ಕೆ ಏನು, ಇದು ಕೇಸ್ ಏನು ಸರ್, ಎಲ್ಲಿ ಸಿಕ್ಕಿದ್ದು?
ಸೊ ಇದು ಇದರಲ್ಲಿ ಒಂದು ಬಂದು ಮೆಜೆಸ್ಟಿಕ್ ಹತ್ರ ಎಲ್ಲೋ ಮಧ್ಯಭಾಗದಲ್ಲಿ ಸಿಕ್ಕಿತ್ತು. ರೈಲ್ವೆ ಅವ್ರದ್ದು ಕಂಪಾರ್ಟ್ಮೆಂಟ್ಸ್ ಏನಿರುತ್ತೆ ಅದರಲ್ಲಿ ಬಿಲ್ಡಿಂಗ್ಸ್ ಇರುತ್ತೆ, ಅದು ಆ ಜಾಗದಲ್ಲಿ ಸಿಕ್ಕಿರುವಂಥದ್ದು. ಸೊ ಅಂಥ ಒಂದು ಕೇಸ್ ಬಂದಿದೆ. ಇನ್ನೊಂದು ಬಂದು ಯಾವುದೋ ಈ ನೆಟ್ ನೆಟ್ ಅಂತಂದರೆ ಈ ಮೀನಿನ ಬಲೆಗಳೇನಿರುತ್ತೆ ಆ ಮೀನಿನ ಬಲೆಗಳಲ್ಲಿ ಸಿಕ್ಕಾಕೊಂಡು ಚರ್ಮ ಎಲ್ಲ ಕುಯ್ದು ಹೋಗ್ಬಿಟ್ಟಿರತ್ತೆ. ಸೊ ನಮ್ಮಲ್ಲಿ ಯಾವುದೇ ಚೆನ್ನಾಗಿರುವಂಥ ಪ್ರಾಣಿ ಬರೋದಿಲ್ಲ. ಹಾಸ್ಪಿಟಲ್ ಅಂದಮೇಲೆ ಎಲ್ಲ ಪೆಟ್ಟಾಗಿರುವಂಥದ್ದು ಅಥವಾ ಏಟಾಗಿರುವಂಥದ್ದೇ ಬರುತ್ತೆ. ಸೊ ಅದೆಲ್ಲ ಪೂರ್ತಿ ಸ್ಕಿನ್ ಎಲ್ಲ ಔಟ್ ಆಗಿಬಿಟ್ಟಿತ್ತು. ಸುಮಾರು ದಿನ ಅದರಲ್ಲೇ ಸಿಕ್ಕಾಕೊಂಡಿದ್ದ ಕಾರಣ ಅಲ್ಲಿ ಬೆಳವಣಿಗೆನೇ ಆಗಿಲ್ಲ. ಅಂದರೆ ಅಲ್ಲಿ ಬ ಪೂರ್ತಿ ಕಾಯಿಲಾಗಿ ಪೂರ್ತಿ ಚರ್ಮನೇ ಕಟ್ಟಾಗಿತ್ತು. ಆಮೇಲೆ ಅದೇ ಅದಷ್ಟಿಗೆ ಅದೇ ತನ್ನಷ್ಟಿಗೆ ತಾನೇ ಹೀಲ್ ಆದೋಗೋದಕ್ಕೂ ಶುರು ಆಗಿತ್ತು. ಯಾರೋ ರೆಸ್ಕ್ಯೂವರು ಕಂಡಾಗ ಅದಕ್ಕಿನ್ನ ಮ ಮುಂದಿನ ಚಿಕಿತ್ಸೆ ಬೇಕಾಗ್ಬೋದು ಅಂತ ಫ್ರೆಶ್ ಇತ್ತು ಚೂರು ಉಂಡು ಅದನ್ನು ಇಲ್ಲಿಗೆ ತಗೊಬಂದಿದ್ದಾರೆ.
ಇದ್ರ ಫುಡ್ ಸ್ಟೈಲ್ ಹೇಗೆ, ಇದು ಎಷ್ಟು ಜೀವಿತಾವಧಿ ಕಾಲ ಇರುತ್ತೆ?
ಪ್ರತಿಯೊಂದು ಹಾವಿಗೂ ಬೇರೆ ಬೇರೆ ಜೀವಾವಧಿ ಕಾಲಗಳಿರುತ್ತೆ. ಹೇಗೆ ಅಂತಂದರೆ ಕೆಲವೊಂದು ಹತ್ತು ವರ್ಷ ಬೆಳೆಯುತ್ತೆ, ಕೆಲವೊಂದು ಹದಿನೈದು ವರ್ಷ ಉಳಿಯುತ್ತೆ. ಅದು ಚಿಕ್ಕದ್ರಿಂದ ನಮಗೆ ಅತಿ ಚಿಕ್ಕವಾದ ಹಾವು ಅಂತಂದು ಹೇಳಿದರೆ ನಾವು ವರ್ಮ್ ಸ್ನೇಕ್ ಅಂತಂದು ಕರಿತೀವಿ. ಸೊ ಬ್ಲೈಂಡ್ ಸ್ನೇಕ್ ಅಂತ ಅಥವಾ ವರ್ಮ್ ಸ್ನೇಕ್ ಅಂತ. ಸೊ ಅದು ಒಂದು ಆರು ಇಂಚಿನಿಂದ ಎಂಟು ಇಂಚುವರೆಗೂ ಬೆಳೆಯುತ್ತೆ. ಅಲ್ಲಿಂದ ಹಿಡಿದು ನಮಗೆ ಅನಕೊಂಡವರೆಗೂ ಬೆಳೆಯುತ್ತೆ. ಇನ್ನು ಬಟ್ ಭಾರತ ದೇಶದಲ್ಲಿ ನಮಗೆ ರಾ ಇಂಡಿಯನ್ ರಾಕ್ ಪೈಥಾನ್ ಅಂತ ಕರಿತೀವಿ. ಅದು ಅತಿ ದೊಡ್ಡ ಹಾವು, ಅದು ಹೆಬ್ಬಾವು ಅಂತಲೂ ಕರಿತೀವಿ. ಅದು ನಮಗೆ ಹದಿನೆಂಟು ಅಡಿವರೆಗೂ ಲಾಸ್ಟ್ ಇಲ್ಲಿ ನೋಟಿಸ್ ಆಗಿದೆ. ಸೊ ಅಂಥದ್ರಲ್ಲಿ ಈ ಅಷ್ಟು ಜಾತಿಗಳಲ್ಲಿ ಚಿಕ್ಕ ಹಾವು ಮೇ ಬಿ ನಿಮಗೆ ಒಂದು ನಾಲ್ಕರಿಂದ ಐದು ವರ್ಷ ಬದುಕಿ ಸಾಯುವಂಥದ್ದು ಇದೆ. ಸೊ ದೊಡ್ಡ ಹಾವುಗಳು ಈ ರೆಪ್ಟೈಲ್ಸಲ್ಲಿ ಎಸ್ಪೆಷಲಿ ಯಾವುದೇ ಸೀಮಿತ ಹಾವುಗಳಿಗೆ ಇಷ್ಟೇ ಕಾಲಾವಕಾಶ ಬದುಕತ್ತೆ ಅನ್ನೋದಿಲ್ಲ. ಅದಕ್ಕೆ ಆಹಾರ ಸಿಗ್ತಾ ಇದ್ದರೆ ಅದು ಬದುಕ್ತಾ ಇರುತ್ತೆ.
ಪ್ರತಿಯೊಂದು ಜೀವಿಗೂ ಕೂಡ ಉಗಮ ಸ್ಥಾನ ದಿನಲ್ಲೇ ಇರುತ್ತೆ. ಇವಾಗ ಮಾನವನ ಹುಟ್ಟು ಹೇಗೆ ಅಂತ ಹೇಳಿದ್ರೆ ಮಂಗನಿಂದ ಮಾನವ ಅಂತ. ಹಾವುಗಳ ಉಗಮ ಸ್ಥಾನ ಹೇಗೆ, ಯಾವ ರೀತಿ ಅವು ವಿಕಾಸ ಹೊಂದಿದ್ದು?
ಸೊ ಅದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಇಲ್ಲ ಮೇಡಮ್ ನಮಗೂ.
ಓಕೆ,
ಸೊ ಬ ಇದು ಹಾವುಗಳಾಗೆ ಬಂದಿತ್ತು, ಅದಕ್ಕೆ ಕಾಲುಗಳು ಇತ್ತು ಅನ್ನೋದು ಕೆಲವು ಅವಶೇಷದಿಂದ ಕಾಣಿಸ್ಕೊಂಡಿರೋದು, ಪುರಾತನದಲ್ಲಿ ಎಲ್ಲೋ ನೋಡಿರೋದು ಮತ್ತು ಅದರ ಅವಶೇಷಗಳು ಸಿಕ್ಕಿದ್ದಾಗ ಇದೆ. ಸೊ ಈಗ ನಶಿಸ್ತಾ ಇದೆ ಅದು ಅನ್ನೋದು ಕಂಡು ಬರ್ತಾ ಇದೆ. ಸೊ ಅಲ್ಲಿಂದನೇ ಇದು ಬಂದ.
ಅಂದ್ರೆ ನಾವು ನೋಡ್ದಾಗ್ಲಿಂದ ಹಾವುಗಳಿಗೆ ಕಾಲಿಲ್ಲ, ನಾವು ಕತೆಗಳನ್ನ ಕೇಳ್ದಾಗ್ಲಿಂದಲೂ ಇಲ್ಲ.
ಹೌದು ಹೌದು, ಕತೆ ಕೇಳಿದಾಗ್ಲಿಂದನೂ ಇದೆ.
ಅರೆ ಎಡೆಗಳಿದೆ, ಏಳೆಡೆ ಸರ್ಪ ಅದೆಲ್ಲ ಪುರಾಣಗಳಲ್ಲೆಲ್ಲ ನೋಡಿದ್ದೀವಿ.
ಹೌದು
ಬಟ್ ಆ ರೀತಿ ಇತ್ತ ಹಾವುಗಳು?
ಹೌದು. ಸೊ ಈ ವಿಷಯವಾಗಿ ಮಾತಾಡಬೇಕು ಅಂದರೆ ಅದೇ ಹೇಳ್ದ ಹಾಗೆ ನಾವು ಆ್ಯಸ್ ಅ ಸೈನ್ಸ್ ಮಾತಾಡಬೇಕು ಅಥವಾ ಈ ಇದರಲ್ಲಿ ಮಾತಾಡಬೇಕು ಅಂದರೆ ಎರಡು ಹಾವಿನ ತಲೆಗಳು ಮಾತ್ರ ನಿಜ. ಬಟ್ ಹಳೇದು ಪುರಾತನದಲ್ಲಿ ಇತ್ತೋ ಇಲ್ವೋ ಅನ್ನೋದು ಇನ್ನು ಯಾರೂ ಕಂಡುಹಿಡಿಲಿಕ್ಕಾಗಲಿಲ್ಲ. ಎಸ್, ಅದು ಕತೆ ಅಂತಲೇ ಹೇಳ್ಬೋದು.
ಅದು ಏನಾಗುತ್ತೆ, ಈಗ ಹಾವು ಬಾಡಿ ಅಷ್ಟು ತಲೆ ಭಾರ ತಗೊಳಕ್ಕೆ ಆಗಲ್ಲ. So by genetic may be ಎರಡು ತಲೆ ಬರ್ಬೋದು.
ಅದು ಎರಡು ತಲೆ ಇರ್ಬೋದು, ಬಟ್ ಎರಡರಿಂದ ಜಾಸ್ತಿ ಐದು ಎಂಟು ತಲೆ ಅದು ಬರೋದು ಚಾನ್ಸಸ್ ಇಲ್ಲ ಆ್ಯಸ್ ಪರ್ ಸೈನ್ಸ್.
ಏನಿದು ಚಾರ್ಟ್ ಏನೋ ಇಟ್ಕೊಂಡಿದ್ದೀರಲ್ಲ?
ಸೊ ಈಗ ನೀವು ಏನು ಎರಡು ತಲೆ ಹೌದು ಹೇಳಿದ್ರ, ಸೊ ಇದು ತಲೆ, ಇದು ಬಾಲ.
ಹ್ಮ್. ಹ್ಮ್. ಓಕೆ.
ಬಟ್ ಈ ಎರಡನೇ ಜೊತೆಯಲ್ಲಿ ಇದ್ದಾದ್ಮೇಲೆ ಎರಡು ತಲೆ ಥರ ಕಾಣ್ತಾ ಇದೆ, ಅದಕ್ಕೆ ಜನಗೆ ಡೌಟ್ ಆಗುತ್ತೆ. ಸೊ ಇಲ್ಲಿನೇ ನೋಡಾದ್ಮೇಲೆ ಇದು ರೆಡ್ ಸ್ಯಾಂಡ್ ಬೋವಾ ಅವ್ರ ಎರಡು ತಲೆ ಹಾವು. ಸೊ ಹೀಗೆ ಕಾಣುತ್ತೆ ಅದು ತಲೆ, ಆಮೇಲೆ ಇದು ಬಾಲ್.
ಇದೇನಿದು?
ಇದು ಮಾನಿಟರ್ ಲಿಸರ್ಡ್ ಹೇಳ್ತಾರೆ.
ಓಕೆ.
ಸೊ ಇದನ್ನೇ ಒಂಥರ ಏನು ಮಾಡ್ತಾರೆ ಜನ, ಇದಕ್ಕೆ ಸಾಯಿಸ್ಬಿಟ್ಟು ಇದ್ರದ್ದು ಮಾಂಸ ತಗೊಂಡು ಆರ್ ಇದ್ರದ್ದು ಫ್ಯಾಟ್ ತಗೊಂಡು ಅದು ಯೂಸ್ ಮಾಡತ್ತೆ, ಕೈ ಕಾಲು ನೋವೆಲ್ಲ ಹೋಗತ್ತೆ, ಮಾಂಸ ತಿನ್ನೋಕ್ಕೆ ಚೆನ್ನಾಗಿರತ್ತೆ ಮಾಡ್ಕೊಂಡು ಇದು ಜನ ಸೇಲ್ ಮಾಡ್ತಾರೆ, ಮಾರಾಟ ಮಾಡ್ತಾರೆ. ಸೊ ಇದು ಎಲ್ಲ wild life act nineteen seventy two ಪ್ರಕಾರ ಎಲ್ಲ ವೈಲ್ಡ್ ಲೈಫ್ ಆ್ಯಕ್ಟಲ್ಲಿ ಪ್ರೊಟೆಕ್ಷನ್ ಇದೆ.
ಹ್ಮ್ ಹ್ಮ್.
ಬಟ್ ಜನ ಏನು ಮಾಡ್ತಾರೆ, ಇದು ಹೀಗೆ ಕಟ್ಬಿಟ್ಟು ಮಾರಾಟ ಮಾಡೋಕ್ಕೆ ತಗೊಂಡು ಹೋಗ್ತಾರೆ.
ಹ್ಮ್.
ಆ ಟೈಮ್ ಸಿ ಐ ಡಿ ಫಾರೆಸ್ಟಲ್ಲಿ ಅವ್ರಿಗೆ ಕ್ಯಾಪ್ಚರ್ ಮಾಡಿ ನಮಗೆ ಹಿಂಗೆ ಥರ ಕೇಸ್ ಕೊಟ್ಟಿದ್ದಾರೆ. ಸೊ ನಾವು ಎಲ್ಲ
ಓಕೆ. ಇಲ್ಲಿ ಇದನ್ನ ನೋಡ್ಬೋದಾ ನಾವು?
ಇದು ಇಲ್ಲ ಮೇಡಮ್, ಇದು ಸದ್ಯಕ್ಕೆ ಇಲ್ಲ ನಮ್ಮ ಹತ್ರ. ಸೊ ಈ
ಓಕೆ.
ರಿಲೀಸ್ ಆಗುತ್ತೆ, ಟ್ರೀಟ್ಮೆಂಟ್ ಆದ್ಮೇಲೆ ರಿಲೀಸ್ ಮಾಡ್ತೀವಿ.
ಕೇಸ್ ಬಂದು ಹಾಂ ಸೊ ನಾವು ಟ್ರೀಟ್ಮೆಂಟ್ ಮಾಡಿ ಆಮೇಲೆ ರಿಲೀಸ್ ಮಾಡಿ ಮಾಡಿಬಿಡ್ತೀವಿ. ಸೊ ಇದು ಎಲ್ಲ ಜನರಿಗೆ ನಾವು ಔಟ್ರೀಚ್ ಎಜುಕೇಷನ್ ಮಾಡ್ತೀವಿ, ಜನಕ್ಕೆ ಹೋಗಿ ಹೋಗಿ ಹೇಳ್ಕೊಡ್ತೀವಿ, ಈ ಥರ ಪ್ರಾಣಿ ಬಂದಾದಮೇಲೆ ಅದಕ್ಕೆ ಮುಟ್ಟಬಾರ್ದು, ಇಟ್ಕೋಬಾರ್ದು, ಮಾರಾಟ ಮಾಡಬಾರ್ದು ಮಾಡಿಕೊಂಡು ಅದಕ್ಕೆ ಈ ಪೋಸ್ಟರ್ ಎಲ್ಲ ಮಾಡಿದ್ದೀವಿ ಜನಕ್ಕೆ ಹೋಗ್ಬಿಟ್ಟು ತೋರ್ಸೋಕ್ಕೆ. ಯಾಕೆ ಜನಗೆ ಒಂದು ಇದು ಇದೆ, ಮನೇಲಿ ಇಟ್ಟಾದ್ಮೇಲೆ ನಮಗೆ ಜಾಸ್ತಿ ದನ್ ಇದು ಐಶ್ವರ್ಯ ಬರುತ್ತೆ, ನಮ್ಮ ಮನೆ ದೊಡ್ಡದಾಗ್ಬಿಡತ್ತೆ ಮಾಡಿಕೊಂಡು ಇದು ಇಡ್ತಾರೆ ಒಂದು.
ಐಶ್ವರ್ಯ.
ಆಮೇಲೆ ಇದು ನಾನ್ ವೆನಮಸ್, ಕಚ್ಚಲ್ಲ, ಬೇಗ ಜನ ಮುಟ್ಬೋದು. ಆಮೇಲೆ ಇದಕ್ಕೇನೆ ನನಗೆ ಕಾಲು ಕೈ ನೋವೆಲ್ಲ ಹೋಗ್ಬಿಡತ್ತೆ, ಎಣ್ಣೆ ಮಾರಾಟ ಮಾಡ್ತಾರೆ. ಸೊ ಇದು ಎಲ್ಲ ಕಡಿಮೆ ಆಗಬೇಕು ಮಾರಾಟ ಮಾಡೋದು, ಜನಗೆ ಎಜುಕೇಷನ್ ಆಗಬೇಕು ಮಾಡ್ಕೊಂಡು ಈಗ ಪೋಸ್ಟರ್ ಮಾಡ್ಕೊಂಡು.
ತಿಳುವಳಿಕೆ ಇವಾಗ ಈಗ ನಮ್ಮಲ್ಲಿ ಬಂದ್ಬಿಟ್ಟು ದೊ- ತುಂಬ ದೊಡ್ಡ ಮುಖ್ಯವಾದ ಕೆಲಸ ನಾವು ಮಾಡೋದಂದ್ರೆ ಆ, ತಿಳುವಳಿಕೆ ಮೂಡಿಸೋದು, ಅದು ಆ, ಜಾಗೃತಿ.
ಜಾಗೃತಿ.
ಇವರು ಡಾಕ್ಟರ್ ಮತ್ತು ಅಮಿತ್ ಇವಾಗ ಮಾತಾಡಿದ್ರಲ್ಲ, ಅವರಿಬ್ಬರು ಇವತ್ತು ಬೆಳಗ್ಗೆ ಸಹ ಒಂದು ಸ್ಕೂಲಿಗೆ, ಎರಡು ಸ್ಕೂಲ್ಗೆ ಹೋಗಿದ್ರು. ಶಾಲೆಗಳಲ್ಲಿ ಬಂದ್ಬಿಟ್ಟು ಮಕ್ಕಳ ಹತ್ರ ಈ ವನ್ಯಜೀವಿಗಳ ಬಗ್ಗೆ, ಇವು ಸಂರಕ್ಷಣೆ ಬಗ್ಗೆ, ಕಾನೂನಲ್ಲಿ ಬಂದ್ಬಿಟ್ಟು ಇವುಗಳಿಗೆ ಏನು ಪ್ರೊಟೆಕ್ಷನ್ ಇದೆ ಅಂತ ಹೇಳಿ ನೋಡಿ. ಇವೆಲ್ಲ ಬಂದ್ಬಿಟ್ಟು ಶೆಡ್ಯೂಲ್ ಒನ್ ಟೂ ಅಂತೆಲ್ಲ ಇರುತ್ತೆ. ಅದೆಲ್ಲ ತುಂಬ ಅದು ನೀವು ಏನಾದರೂ ಮನೇಲಿ ಇಟ್ಟಿರಂಗಿಲ್ಲ. ನಿಜ ಹೇಳ್ಬೇಕಾದ್ರೆ ಒಂದು ಗಿನಿ ಇದೆಯಲ್ಲ, ಮೈನಾ, ಅವು ಕೂಡ ವೈಲ್ಡ್ ಲೈಫ್. ನಿಜ ಹೇಳ್ಬೇಕಾದ್ರೆ ನಾವು ಅನ್ಕೋತೀವಿ ವೈಲ್ಡ್ ಲೈಫ್ ಅಂದರೆ ಬರೀ ಹುಲಿ, ಆನೆ, ಸಿಂಹ ಅಂತ
ಹಾಂ, ಅದು ಎಲ್ಲ
ಹೌದು.
ಹೇಳಿ. ಇಲ್ಲ, ವೈಲ್ಡ್ ಲೈಫ್ ಅಂದರೆ ಇಲ್ಲ. ಬ ಅದು ಸಾಕು ಪ್ರಾಣಿಗಳಿದೆಯಲ್ಲ, ನಾಯಿ, ಬೆಕ್ಕು ಮತ್ತು ಹಸು, ಆಮ್, ಅವೆಲ್ಲ ಬಿಟ್ಟರೆ ವನ್ಯಜೀವಿಗಳಂದರೆ ಬೇರೆ ಎಲ್ಲ ವನ್ಯಜೀವಿಗಳು, ಕೋತಿ ಆಗಲಿ ಇಲ್ಲಾಂದರೆ ಅಳಿಲಾಗಲಿ, ಅವೆಲ್ಲ ಬಂದ್ಬಿಟ್ಟು ನೀವು ಯಾವುದೇ
ಹ್ಮ್. ಇವಾಗ ಪ್ಯಾಷನೇಟ್ ಆಗಿ ಗಿಣಿ ಸಾಕ್ತಾರೆ, ಮೊಲ ಸಾಕ್ತಾರೆ.
ಅದು ತಪ್ಪು.
ಹಾಂ, ಸೊ ಅದೇನೆ ಮೊಲ ಇಲ್ಲಿ ಕಾಡು ಮೊಲ ಬೇರೆ ತರ,
ಮೊಲ ಪರವಾಗಿಲ್ಲ, ಮೊಲ ಪರವಾಗಿಲ್ಲ. ಮೊಲ ಬಂದ್ಬಿಟ್ಟು ನಮ್ಮ ಕಾಡು ಮೊಲ ಬೇರೆ, ಅದು ಬಂದ್ಬಿಟ್ಟು
ಓಕೆ.
ಕಾಡು ಮೊಲ ಬೇರೆ, ಅದು ಸಾಕಬಾರ್ದು.
ಹ್ಞೂ
ಬಟ್ ಜನ ನಾವೀಗ ಏನು ನೋಡ್ತಾ ಇದೀವಿ ಇನ್ಸ್ಟಾಗ್ರಾಮಲ್ಲಿ, ಜನ ಜಾಸ್ತಿ ಏನು ತೋರಿಸ್ತಾ ಇದ್ದಾರೆ, ಗಿಣಿ
ಹ್ಮ್.
ಸಾಕದು ಹ್ಞೂ.
ಗಿಣಿ ಎಲ್ಲ ಗಿಣಿ ಎಲ್ಲ ಸಾಕ್ಬಿಟ್ಟು ಅದು ಮಾತಾಡೋದು, ಅದು ಅದ್ರದ್ದು ಊಟ ತಿನ್ನೋದು, ಅದು ಎಲ್ಲ ಮಾಡ್ತಾರೆ.
ಹ್ಮ್. ಹಾಂ, ಅದು ಲಕ್ಕಿ ಡ್ರಾ ಥರ ಅದರಲ್ಲಿ ಪಂಚಾಂಗ
ಹಾಂ
ತಪ್ಪು ಅದು ಪಂಚಾಂಗ,
ಹೇಳ್ಸೋದು.
ಹಾಂ ಸೊ ಪಂಚಾಂಗ ಎಲ್ಲಾಗೆ ಸಿ ಐ ಡಿ ಫಾರೆಸ್ಟಲ್ಲಿ ಅವರು ಎಲ್ಲ ಸೀಸ್ ಮಾಡಿ ತಗೋ ಬರ್ತಾ ಇದ್ದಾರೆ.
ಅದು ಜ್ಯೋತಿಷ ಮಾಡೋದು ಅದೆಲ್ಲ ಬಂದ್ಬಿಟ್ಟು
ಬಟ್ ಈಗ ಇನ್ಸ್ಟಾಗ್ರಾಮ್, ಇನ್ಸ್ಟಾ ಇನ್ಫ್ಲೂಯೆನ್ಸರ್ ಜನ ಏನು ಮಾಡ್ತಾ ಇದ್ದಾರೆ, ನಾನೇನು ಮೊನ್ನೆ ಎರಡು ಮೂರು ವೀಡಿಯೋ ನೋಡಿದ್ದೀನಿ, ಅವರ ಪ್ಯಾರಾಕೀಟ್ ಹೇಳ್ತೀವಿ ನಾವು, ಗಿಣಿಗೆ ಇಟ್ಬಿಟ್ಟು ಅದು ಆ ಜನ ಏನು ಮಾತಾಡ್ತಾ ಇದೆ ಅದು ಮಾತಾಡ್ತಾ ಇದೆ. ಸೊ ಜನಗೆ ನೋಡೋಕ್ಕೆ ಖುಷಿ. ಆಮೇಲೆ ಅದರಲ್ಲಿ ನಾವು ಏನು ರಾಂಗ್ ಮೆಸೇಜ್ ಕೊಡ್ತಾ ಇದ್ದೀವಿ, ಆ ವಿಡಿಯೋಲ್ಲಿ ನೀವು ಕಮೆಂಟ್ಸ್ ನೋಡಾದ್ಮೇಲೆ ಅವ್ರು ಹೇಳ್ತಾರೆ, ನೀವು ಇಟ್ಟಿದ್ದೀರಾ ನಾನೇ ಇಡ್ಬೋದಾ, ನಾನು ಎಲ್ಲಿಂದ ತಗೋಬೋದು, ಎಲ್ಲಿಂದ ಸಿಗತ್ತೆ. ಸೊ ಆ ಥರ ನಾವು ಏನು ಮಾಡ್ತಾ ಇದ್ದೀವಿ, ರಾಂಗ್ ಮೆಸೇಜ್ ಕೊಡ್ತಾ ಇದ್ದೀವಿ ಸೊಸೈಟಿಗೆ.
ಹ್ಮ್ ಹ್ಮ್.
ಆ ಥರನೇ ವೈಲ್ಡ್ ಲೈಫ್ ಕಾನ್ಫ್ಲಿಕ್ಟ್ ಜಾಸ್ತಿ ಆಗ್ತಾ ಇದೆ, ಮಾರಾಟ ಜಾಸ್ತಿ ಆಗ್ತಾ ಇದೆ. ಆಮೇಲೆ ಇವು ಎಲ್ಲಗೆ ಗಿಣಿಗೆ ಹೆಂಗೆ ಹಿಡಿತಾರೆ, ಹೋಗಿ ಅವ್ರದ್ದು ನೆಸ್ಟಿಂದಾನೇ ಚಿಕ್ಕ ಚಿಕ್ಕ ಮರಿಗೆ ಇಟ್ಕೊಂಡು ಆಮೇಲೆ ಮಾರಾಟ ಮಾಡ್ತಾರೆ. ಸೊ ಅದು ಎಲ್ಲ ರಾಂಗ್ ಮೆಸೇಜ್ ಆಗುತ್ತೆ, ಅದು ಎಲ್ಲ ಮಾಡಬಾರ್ದು. ಆಮೇಲೆ ಅದು ಮನೇಲಿ ಇಡೋಕ್ಕೇ ಆಗಲ್ಲ. ಆ್ಯಸ್ ಪರ್ ರೂಲ್ ಅದು ಎಲ್ಲ ಶೆಡ್ಯೂಲ್ ಒನ್ ಶೆಡ್ಯೂಲ್ ಟೂ ಇದೆ. ಯಾವ ಗಿಣಿ ಆಗಲಿ, ಯಾವುದು ಭಾರತದಲ್ಲಿ ನಮ್ಮ ಭಾರತ ದೇಶದಲ್ಲಿ ಯಾವುದು ಕಾಡು ಪ್ರಾಣಿ ಆಗಲಿ ಮನೆಯಲ್ಲಿ ಇಡೋಕ್ಕೆ ಆಗಲ್ಲ. ಅದು
ಈಗ ಪೆಟ್ ಶಾಪ್ಗಳಲ್ಲಿ ವೆರೈಟಿ ವೆರೈಟಿ ಬರ್ಡ್ಸ್ ನೋಡ್ತೀವಿ, ಅದ್ರಲ್ಲಿ ಗಿಳಿಲಿ ಕೂಡ ಒಂದು.
ಅದು ಬಂದ್ಬಿಟ್ಟು ಎಕ್ಸಾಟಿಕ್ ಸ್ಪೀಷೀಸ್ ಅಂತಾರೆ, ನಮ್ಮ ದೇಶಕ್ಕೆ ಸೇರಿದ್ದಲ್ಲ ಅದು.
ಹ್ಮ್.
ಅದು ತುಂಬ, ಅದು ನೋಡಿದ್ರೆ ತುಂಬ ಬೇಜಾರಾಗುತ್ತೆ. ಅದು ಎಲ್ಲಾದರೂ ಆಫ್ರಿಕಾದಿಂದ ಆಗಲಿ ದಕ್ಷಿಣ ಅಮೆರಿಕದಿಂದ ಆಗಲಿ ಕಳ್ಳ ಸಾಗಣೆ ಮಾಡಿ ಇಲ್ಲಿ ಬಂದ್ಬಿಟ್ಟು ಅಲ್ಲಿ ಮಾರಾಟ ಮಾಡ್ತಾ ಇದ್ದಾರೆ. ಅದೇನಂದರೆ ಅಷ್ಟು ಹೌದು ಹೌದು ಕಳ್ಳ ಸಾಗಣೆ ನಡೀತಾ ಇದೆ.
ಅಷ್ಟೊಂದೆಲ್ಲ ಬರ್ಡ್ಸ್ ಕಳ್ಳ ಸಾಗಣೆನಾ?
ಅದು ಪಾಪ ನೀವು ಪ್ರತಿಯೊಂದು ಇವಾಗ ಆಫ್ರಿಕನ್ ಗ್ರೇ ಪ್ಯಾರೆಟ್ ಅಂತಾರೆ ಒಂದು, ಅದು ತುಂಬ ಸುಮಾರು ಅದು ಐವತ್ತು ಅರವತ್ತು ಸಾವಿರ ಕೊಟ್ಟು ಜನ ತಗೋತಾರೆ, ಕೊಂಡ್ಕೋತಾರೆ.
ಹಾ ಹೌದು.
ಅದು ಹೆಂಗಂದರೆ ನೀವು ಒಂದು ಇಲ್ಲಿಗೆ ತಲುಪಬೇಕಾದ್ರೆ ಒಂದು ಹತ್ತು ರಸ್ತೆಯಲ್ಲಿ ಸತ್ತಿರುತ್ತೆ, ದಾರಿಯಲ್ಲಿ ಸತ್ತಿರುತ್ತೆ. ಅವ್ರು ಹಿಡಿದಾಗ ಮತ್ತು ಟ್ರಾನ್ಸ್ಪೋರ್ಟೇಷನ್ ಮಾಡಿದಾಗೆಲ್ಲ ಎಲ್ಲ ಬಂದ್ಬಿಟ್ಟು ಸ್ಮಗ್ಲಿಂಗ್ ಮಾಡಿದಾಗ ತುಂಬ ಎಲ್ಲಾದರೂ ಚಿಕ್ಕ ಬಾಕ್ಸಲ್ಲೆಲ್ಲ ಇಟ್ಟು ತರ್ತಾರಲ್ಲ, ಒಂದಿಲ್ಲಿ ತಲುಪಿದ್ರೆ ದಾರಿಯಲ್ಲಿ ಹತ್ತು ಸತ್ತಿರ್ಬೋದು. ಸೊ ಮತ್ತೆ ಯಾರಾದರೂ ಅದನ್ನು ಕೊಂಡ್ಕೋಬೇಕಾದ್ರೆ ಯೋಚನೆ ಮಾಡಿ, ನಾವು ಎಂಥ ಪಾಪ ಮಾಡ್ತಾ ಇದ್ದೀವಿ, ಎಂತ ತಪ್ಪು ಮಾಡ್ತಾ ಇದ್ದೀವಿ ಅಂತ ಹೇಳಿ. ಪಾಪ ನಮ್ಮಲ್ಲಿ ಬಂದಿದೆ. ಅದು ಏನಾಗುತ್ತೆ ಅಂದರೆ ಇಲ್ಲಿಂದ ನಾವು ಆಫ್ರಿಕಾಗೆ ಹೋಗಿ ಮತ್ತೆ ರಿಲೀಸ್ ಮಾಡ್ಲಿಕ್ಕೆ ಆಗಲ್ಲ. ತುಂಬ ಏನು ಮಾಡೋದು, ಅದು ಇಲ್ಲೇ ಬಂದ್ಬಿಟ್ಟು ಯಾರಾದರೂ ಪೆಟ್ಟಾಗಿ ಇಟ್ಕೋಬೇಕು, ಸಾಕು ಸಾಕು ಯಾರಾದರೂ ಸಾಕಕ್ಕೆ
ಅಂದ್ರೆ ಈ ಫಾರಿನ್ ಬರ್ಡ್ಸ್ ಸಾಕೋದಕ್ಕೆ ಇಲ್ಲಿ ಪರ್ಮಿಷನ್ ಇದೆ.
ಪರ್ಮಿಷನ್ ಅಂತಿಲ್ಲ, ಇಲ್ಲಿಗಲ್ ಅಲ್ಲ ಅದು.
ಕ್ರುಯಾಲ್ಟಿ ಆ್ಯಕ್ಟ್ ಬರುತ್ತೆ, ನೀವು ಚೆನ್ನಾಗಿ ಇಟ್ಕೊಂಡಿಲ್ಲ ಕ್ರುಯಾಲ್ಟಿ ಆ್ಯಕ್ಟ್ ಎಲ್ಲ ಬರುತ್ತೆ.
ಹಾಂ ಬರುತ್ತೆ, ಹೌದು.
But wild life act nineteen seventy two ಏನಿದೆ ಅದು wild life act nineteen seventy two ಏನಿದೆ ಅದು ಎಲ್ಲ ನಮ್ಮ ಇಂಡಿಯಾದಲ್ಲಿ ಯಾವ ಯಾವ ಸ್ಪೀಸೀಸ್ ಸಿಗತ್ತೆ ಅವೆಲ್ಲಾಗೆ ಆ ರೂಲ್ ಫಾಲೋ ಮಾಡಲೇಬೇಕು ನಾವು.
ಹ್ಞೂ ಹ್ಞೂ
ಆಮೇಲೆ ಆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ನೇ ಆ ರೂಲ್ ಫಾಲೋ ಮಾಡ್ತಾರೆ. ತೋ ಇಂಡಿಯಾದು ಯಾವ ಸ್ಪೀಸೀಸ್ ಆಗಲಿ ನಾವು ಮನೆಯಲ್ಲಿ ಇಡೋಕ್ಕೆ ಆಗಲ್ಲ, ಅದು ಎಲ್ಲ ಅಗೇನ್ಸ್ಟ್ ರೂಲ್ ಇದೆ.
ಹ್ಞೂ
ಆಮೇಲೆ ಕ್ರಿಮಿನಲ್ ಚಾರ್ಜಲ್ಲಿ ಅವರು ಏನು ಬೇಕು ಅವರು ಸೀಸ್ ಮಾಡಿ ಮಾಡ್ಬೋದು.
ನೈನ್ಟೀನ್ ಸೆವೆಂಟಿ ಟೂ ಆ್ಯಕ್ಟ್ ಅನ್ನೋದೇನು ಬಂತು ನಮ್ಮ ಭಾರತ ದೇಶದಲ್ಲಿ, ಇದೇ ಥರದ ಕಾಯ್ದೆಗಳು ಬೇರೆ ಬೇರೆ ರಾಜ್ಯದ ಸಾರಿ ರಾಷ್ಟ್ರದಲ್ಲಿ ಬಂದರೆ, ಬೇರೆ ಬೇರೆ ದೇಶಗಳಲ್ಲಿ ಬಂದರೆ ಒಳ್ಳೆಯ ಒಂದು ಮೆಸೇಜ್ ಸಿಗತ್ತೆ. ಸೊ ಈಗ ಈ ಕಳ್ಳ ಸಾಗಾಣಿಕೆ ಎಲ್ಲ ಅದಕ್ಕೆ ಒಂದು ಹಿಡಿತ ಸಿಗತ್ತೆ. ಸೊ ಇದೆಲ್ಲ ಆಗೋದಿಲ್ಲ ಆವಾಗ. ಸೊ ಇಲ್ಲಿ ಕಾಯ್ದೆ ಬಂದಾದ್ಮೇಲೂ ಸಹ ನಮ್ಮಲ್ಲಿ ಹಲವಾರು ಇಲ್ಲಿಂದ ಕೊಯಂಬತ್ತೂರು ಆಯಿತು, ಇಲ್ಲಿಂದ ಮುಂಬೈಗಾಯಿತು, ಈ ಏರ್ಪೋರ್ಟ್ಗಳಲ್ಲಿ ಸೀಸ್ ಆಗಿರೋದು ಅಂಥದ್ದೆಲ್ಲ ನಮ್ಮಲ್ಲಿ ಬರ್ಡ್ಸ್ ಮತ್ತು ಮ್ಯಾಮಲ್ಸ್ ಬರ್ತಾ ಇರುತ್ತೆ, ಅಥವಾ ಪಕ್ಷಿಗಳು ಬರ್ತಾ ಇರುತ್ತೆ, ರೆಪ್ಟೈಲ್ಸ್ಗಳು ಬರ್ತಾ ಇರುತ್ತೆ. ಈ ನೀವು ನೋಡಿರಬೇಕು, ಈ ಕಲರ್ ಚೇಂಜ್ ಆಗುವಂಥ ಒಂದು ಉಡ ಇದೆ ಅಂತಂದು ಹೇಳ್ತಾರೆ. ಹಾಂ, ಆ ಥರದ್ದೆಲ್ಲ ಏನಿದೆ ಅದೆಲ್ಲ ನಿಷೇಧ ಆ್ಯಕ್ಚುಲಿ. ಅದು ಕೂಡ ಇಲ್ಲಿ ಬರ್ತಾ ಇರುತ್ತೆ. ನಾವು ಕೆಮೆಲಿಯನ್ ಅಂತ ಕರಿತೀವಿ, ಊಸರೊಳ್ಳಿ ಅಂತಂದು ಏನು ಕರಿತೀವಲ್ವ, ಅದನ್ನು ಕೂಡ ಸ್ಮಗ್ಲಿಂಗ್ ಮಾಡ್ತಾ ಇದ್ದಾರೆ. ಅದ್ರ ಜೊತೆಯಲ್ಲಿ ಇದು ಒಂದು ಭಾಗ, ಯಾವುದು ನಮ್ಮ ಮನೆಯಲ್ಲಿ ಇಡ್ಲಿಕ್ಕೆ ಅಂತ ಈ ರೆಡ್ ಸ್ಯಾಂಡ್ ಬೋ, ಎರಡು ತಲೆ ಹಾವು ಅಂತಂದು, ಅದು ಕೂಡ ಸುಮಾರು ಮೂಢನಂಬಿಕೆಗಳಿದೆ. ಅದು ಮನೆಯಲ್ಲಿಟ್ಟರೆ ನಮ್ಮಲ್ಲಿ ಆಸ್ತಿ ಅಂತಸ್ತು ಜಾಸ್ತಿ ಆಗುತ್ತೆ ಅಥವಾ ನಮಗೆ ವೆಲ್ತ್ ಸಿಗತ್ತೆ ಅಂತಂದು, ಅಂಥದ್ದು ಯಾವುದೂ ಇಲ್ಲ. ಸೊ ಅದಕ್ಕೆ ತುಂಬ ಹಿಂಸೆ ಮಾಡಿ ಕೂಡ ಅದಕ್ಕೆ ಈಗ ಎಷ್ಟು ತೂಕ ಜಾಸ್ತಿ ಇರುತ್ತೆ ಅಷ್ಟು ಹಣ ಜಾಸ್ತಿ ಸಿಗತ್ತೆ ಅನ್ನೋದೊಂದು ಮೂಢನಂಬಿಕೆ ಇದೆ. ಯಾರೋ ಒಬ್ಬರು ಏನೋ ಹೇಳಿರ್ತಾರೆ ಅಂತಂದು ಸುಮ್ಮನೆ ಸ್ಮಗಲ್ ಮಾಡಿ ಅದಕ್ಕೆ ಹಲವಾರು ಕೆ ಜಿಗಳಿದೆ ಅಂತಂದು, ಸೊ ಅಂಥ ಕೇಸಸ್ ಕೂಡ ನಮ್ಮಲ್ಲಿ ಬಂದಿರುತ್ತೆ, ಸೀಸ್ ಆಗಿರೋವಂಥದ್ದು. ಅದನ್ನು ತೊಗೊಂಡು ಮತ್ತೆ ತಿರ್ಗಾ ನಾವು ಕಾಡಿಗೆ ಬಿಟ್ಬಿಡ್ತೀವಿ.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.